ನಿಮ್ಮ ಮೊದಲನೆಯ ಪ್ರಶ್ನೆ, ಕರ್ನಾಟಕವನ್ನಾಳಿದ ಕನ್ನಡದ ಮೊದಲ ರಾಜಮನೆತನ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಗಂಗರು, ಬಿ ಮೌರ್ಯರು, ಸಿ ಕದಂಬರು, ಡಿ ಶಾತವಾಹನರು. ನಿಮ್ಮ ಸರಿಯಾದ ಉತ್ತರ ಸಿ ಕದಂಬರು. ನಿಮ್ಮ ಎರಡನೆಯ ಪ್ರಶ್ನೆ, ಕದಂಬರ ಮನೆತನದ ಸ್ಥಾಪಕ ಯಾರು? ನಿಮ್ಮ ಆಪ್ಷನ್ಸ್ಗಳು: A Shantivarma, B Akbar, C Mayuravarma, D Amoghavarsha. ನಿಮ್ಮ ಸರಿಯಾದ ಉತ್ತರ ಸಿ ಮಯೂರವರ್ಮ. ನಿಮ್ಮ ಮೂರನೆಯ ಪ್ರಶ್ನೆ, ಕದಂಬರ ರಾಜಲಾಂಛನ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಹುಲಿ, ಬಿ ವರಾಹ, ಸಿ ಸಿಂಹ, ಡಿ ಗಂಡಭೇರುಂಡ. ನಿಮ್ಮ ಸರಿಯಾದ ಉತ್ತರ ಸಿ ಸಿಂಹ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಕನ್ನಡದ ಮೊಟ್ಟ ಮೊದಲ ಶಾಸನ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಹಲ್ಮಿಡಿ ಶಾಸನ, ಬಿ ಚಂದ್ರವಳ್ಳಿ ಶಾಸನ, ಸಿ ಬಾದಾಮಿ ಶಾಸನ, ಡಿ ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಎ ಹಲ್ಮಿಡಿ ಶಾಸನ. ನಿಮ್ಮ ಐದನೇ ಪ್ರಶ್ನೆ, ಕರ್ನಾಟಕದಲ್ಲಿ ದೊರೆತ ಪ್ರಥಮ ಸಂಸ್ಕೃತ ಶಿಲಾಶಾಸನ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಹಲಸಿ ಶಾಸನ, ಬಿ ಹಲ್ಮಿಡಿ ಶಾಸನ, ಸಿ ತಾಳುಗುಂದ ಶಾಸನ, ಡಿ ಐಹೊಳೆ ಶಾಸನ. ನಿಮ್ಮ ಸರಿಯಾದ ಉತ್ತರ ಸಿ ತಾಳುಗುಂದ ಶಾಸನ. ನಿಮ್ಮ ಆರನೇ ಪ್ರಶ್ನೆ, ಬಿಜಾಪುರದ ಗೋಲಗುಮ್ಮಟವನ್ನು ನಿರ್ಮಿಸಿದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Shah Jahan, B Babur, C Mohammad Adil Shah, D ಯಾರೂ ಅಲ್ಲ. ನಿಮ್ಮ ಸರಿಯಾದ ಉತ್ತರ ಸಿ ಮೊಹಮ್ಮದ್ ಆದಿಲ್ ಶಾ. ನಿಮ್ಮ ಏಳನೇ ಪ್ರಶ್ನೆ, ಶಾತವಾಹನರ ಸಾಮ್ರಾಜ್ಯದ ಸ್ಥಾಪಕ ಯಾರು? ನಿಮ್ಮ ಆಪ್ಷನ್ಸ್ಗಳು: A Kautilya, B Simuka, C Ashoka, D Harshavardhana. ನಿಮ್ಮ ಸರಿಯಾದ ಉತ್ತರ ಬಿ ಸಿಮುಖ. ನಿಮ್ಮ ಎಂಟನೆಯ ಪ್ರಶ್ನೆ, ಶಾತವಾಹನರ ರಾಜಧಾನಿ ಯಾವುದಾಗಿತ್ತು? ನಿಮ್ಮ ಆಪ್ಷನ್ಸ್ಗಳು: A Paithan, B Madras, C Banavasi, D Pataliputra.
ನಿಮ್ಮ ಸರಿಯಾದ ಉತ್ತರ ಎ ಪೈಠಾಣ್. ನಿಮ್ಮ ಒಂಬತ್ತನೇ ಪ್ರಶ್ನೆ, ಬಹಮನಿ ಸಾಮ್ರಾಜ್ಯದ ಮೊದಲ ರಾಜಧಾನಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Bidar, B Gulbarga, C Mysuru, D Bengaluru. ನಿಮ್ಮ ಸರಿಯಾದ ಉತ್ತರ ಬಿ ಗುಲ್ಬರ್ಗ. ನಿಮ್ಮ 10ನೇ ಪ್ರಶ್ನೆ, ಗಂಗರ ರಾಜಮನೆತನದ ಪ್ರಸಿದ್ಧ ದೊರೆ ಯಾರು? ನಿಮ್ಮ ಆಪ್ಷನ್ಸ್ಗಳು: A Durvinita, B Kanishka, C Chavundaraya, D Mayuravarma. ನಿಮ್ಮ ಸರಿಯಾದ ಉತ್ತರ ಎ ದುರ್ವಿನೀತ. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ 11ನೇ ಪ್ರಶ್ನೆ, ಜೈನ ಧರ್ಮವನ್ನು ಸ್ಥಾಪಿಸಿದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Mahavira, B Buddha, C Shankaracharya, D Rishabhanatha. ನಿಮ್ಮ ಸರಿಯಾದ ಉತ್ತರ ಡಿ ಋಷಭನಾಥ. ನಿಮ್ಮ 12ನೇ ಪ್ರಶ್ನೆ, ಬೌದ್ಧ ಧರ್ಮವನ್ನು ಸ್ಥಾಪಿಸಿದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Gautama Buddha, B Chanakya, C Kautilya, D Parshvanatha. ನಿಮ್ಮ ಸರಿಯಾದ ಉತ್ತರ ಎ ಗೌತಮ ಬುದ್ಧ. ನಿಮ್ಮ 13ನೇ ಪ್ರಶ್ನೆ, ಗೌತಮ ಬುದ್ಧನು ಎಲ್ಲಿ ಜನಿಸಿದ್ದಾನೆ? ಎ ಜಿಂಕೆವನದಲ್ಲಿ, ಬಿ ಜೃಂಭಿಕದಲ್ಲಿ, ಸಿ ಕುಶಿನಗರದಲ್ಲಿ, ಡಿ ಲುಂಬಿನಿವನದಲ್ಲಿ. ನಿಮ್ಮ ಸರಿಯಾದ ಉತ್ತರ ಡಿ ಲುಂಬಿನಿವನದಲ್ಲಿ. ನಿಮ್ಮ 14ನೇ ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರು? ನಿಮ್ಮ ಆಪ್ಷನ್ಸ್ಗಳು: A Kautilya, B Ashoka, C Vishakhadatta, D Chandragupta Maurya. ನಿಮ್ಮ ಸರಿಯಾದ ಉತ್ತರ ಡಿ ಚಂದ್ರಗುಪ್ತ ಮೌರ್ಯ. ನಿಮ್ಮ 15ನೇ ಪ್ರಶ್ನೆ, ಮೌರ್ಯರ ರಾಜಧಾನಿ ಯಾವುದಾಗಿತ್ತು? ನಿಮ್ಮ ಆಪ್ಷನ್ಸ್ಗಳು: A Banavasi, B Pataliputra, C Ujjayini, D Takshashila. ನಿಮ್ಮ ಸರಿಯಾದ ಉತ್ತರ ಬಿ ಪಾಟಲಿಪುತ್ರ. ನಿಮ್ಮ 16ನೇ ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯದ ಅತ್ಯಂತ ಶ್ರೇಷ್ಠ ದೊರೆ ಯಾರು? ನಿಮ್ಮ ಆಪ್ಷನ್ಸ್ಗಳು: A Kautilya, B Ashoka, C Seleucus, D Dhanananda.
ನಿಮ್ಮ ಸರಿಯಾದ ಉತ್ತರ ಬಿ ಅಶೋಕ. ನಿಮ್ಮ 17ನೇ ಪ್ರಶ್ನೆ, ಗುಪ್ತ ಸಂತತಿಯ ಸ್ಥಾಪಕ ಯಾರು? ನಿಮ್ಮ ಆಪ್ಷನ್ಸ್ಗಳು: A Srigupta, B Samudragupta, C Chandragupta, D Harisena. ನಿಮ್ಮ ಸರಿಯಾದ ಉತ್ತರ ಎ ಶ್ರೀಗುಪ್ತ. ನಿಮ್ಮ 18ನೇ ಪ್ರಶ್ನೆ, ರಾಷ್ಟ್ರಕೂಟ ಮನೆತನದ ಸ್ಥಾಪಕ ಯಾರು? ನಿಮ್ಮ ಆಪ್ಷನ್ಸ್ಗಳು: A Bijjala, B Dantidurga, C Krishnadevaraya, D Harshavardhana. ನಿಮ್ಮ ಸರಿಯಾದ ಉತ್ತರ ಬಿ ದಂತಿದುರ್ಗ. ನಿಮ್ಮ 19ನೇ ಪ್ರಶ್ನೆ, ರಾಷ್ಟ್ರಕೂಟರ ರಾಜಲಾಂಛನ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Garuda, B Varaha, C Chakra, D Ashoka ಸ್ತಂಭ. ನಿಮ್ಮ ಸರಿಯಾದ ಉತ್ತರ ಎ ಗರುಡ. ನಿಮ್ಮ 20ನೇ ಪ್ರಶ್ನೆ, ರಾಷ್ಟ್ರಕೂಟರ ರಾಜಧಾನಿ ಯಾವುದಾಗಿತ್ತು? ನಿಮ್ಮ ಆಪ್ಷನ್ಸ್ಗಳು: A Kanchipura, B Ujjayini, C Manyakheta, D Pataliputra. ನಿಮ್ಮ ಸರಿಯಾದ ಉತ್ತರ ಸಿ ಮಾನ್ಯಖೇಟ. ನಿಮ್ಮ 21ನೇ ಪ್ರಶ್ನೆ, ಉಭಯ ಕವಿ ಚಕ್ರವರ್ತಿ ಎಂದು ಯಾರನ್ನು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು: A Pampa, B Ponna, C Ranna, D Kautilya. ನಿಮ್ಮ ಸರಿಯಾದ ಉತ್ತರ ಬಿ ಪೊನ್ನ. ನಿಮ್ಮ 22ನೇ ಪ್ರಶ್ನೆ, ಕಲ್ಯಾಣ ಚಾಲುಕ್ಯರ ಮನೆತನದ ಸ್ಥಾಪಕ ಯಾರು? ನಿಮ್ಮ ಆಪ್ಷನ್ಸ್ಗಳು: ಎ ಎರಡನೇ Tailapa, B Harshavardhana, C Immadi Pulakeshi, D Samudragupta. ನಿಮ್ಮ ಸರಿಯಾದ ಉತ್ತರ ಎ ಎರಡನೇ ತೈಲಪ. ನಿಮ್ಮ 23ನೇ ಪ್ರಶ್ನೆ, ಹೊಯ್ಸಳರ ಮನೆತನದ ಸ್ಥಾಪಕ ಯಾರು? ನಿಮ್ಮ ಆಪ್ಷನ್ಸ್ಗಳು: A Bilhana, B Sala, C Samudragupta, D Vikramaditya. ನಿಮ್ಮ ಸರಿಯಾದ ಉತ್ತರ ಬಿ ಸಳ. ನಿಮ್ಮ 24ನೇ ಪ್ರಶ್ನೆ, ಭಾರತದ ಮೇಲೆ ದಾಳಿ ಮಾಡಿದ ಮೊದಲ ಮುಸ್ಲಿಂ ದೊರೆ ಯಾರು? ನಿಮ್ಮ ಆಪ್ಷನ್ಸ್ಗಳು: A Muhammad Ghori, B Muhammad bin Qasim, C Ghazni Muhammad, D Alauddin Khilji.
ನಿಮ್ಮ ಸರಿಯಾದ ಉತ್ತರ ಬಿ ಮುಹಮ್ಮದ್ ಬಿನ್ ಕಾಸಿಂ. ನಿಮ್ಮ 25ನೇ ಪ್ರಶ್ನೆ, ಭಾರತದ ಗಿಣಿ ಎಂದು ಯಾರನ್ನು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು: A Malik Kafur, B Amir Khusrau, C Chhatrapati Shivaji, D Chandragupta Maurya. ನಿಮ್ಮ ಸರಿಯಾದ ಉತ್ತರ ಬಿ ಅಮೀರ್ ಖುಸ್ರು. ನಿಮ್ಮ 26ನೇ ಪ್ರಶ್ನೆ, ಮೊದಲನೇ ಪಾಣಿಪತ್ ಕದನ ಯಾವಾಗ ನಡೆಯಿತು? ನಿಮ್ಮ ಆಪ್ಷನ್ಸ್ಗಳು: ಎ 1526, ಬಿ 1556, ಸಿ 1761, ಡಿ 1707. ನಿಮ್ಮ ಸರಿಯಾದ ಉತ್ತರ ಎ 1526. ನಿಮ್ಮ 27ನೇ ಪ್ರಶ್ನೆ, ಮೊಘಲ್ ಸಂತತಿಯ ಸ್ಥಾಪಕ ಯಾರು? ನಿಮ್ಮ ಆಪ್ಷನ್ಸ್ಗಳು: A Akbar, B Babur, C Humayun, D Shah Jahan. ನಿಮ್ಮ ಸರಿಯಾದ ಉತ್ತರ ಬಿ ಬಾಬರ್. ನಿಮ್ಮ 28ನೇ ಪ್ರಶ್ನೆ, ತಾಜ್ ಮಹಲ್ನ ಪ್ರಧಾನ ಶಿಲ್ಪಿ ಯಾರು? ನಿಮ್ಮ ಆಪ್ಷನ್ಸ್ಗಳು: A Ustad Isa, B Mir Abdul Karim, C Shah Jahan, D Ustad Ahmad Lahori. ನಿಮ್ಮ ಸರಿಯಾದ ಉತ್ತರ ಡಿ ಉಸ್ತಾದ್ ಅಹ್ಮದ್ ಲಾಹೋರಿ. ನಿಮ್ಮ 29ನೇ ಪ್ರಶ್ನೆ, ಮರಾಠ ಸಾಮ್ರಾಜ್ಯದ ಸ್ಥಾಪಕ ಯಾರು? ನಿಮ್ಮ ಆಪ್ಷನ್ಸ್ಗಳು: A Bajirao, B Ramdev, C Sambhaji, D Chhatrapati Shivaji. ನಿಮ್ಮ ಸರಿಯಾದ ಉತ್ತರ ಡಿ ಛತ್ರಪತಿ ಶಿವಾಜಿ. ನಿಮ್ಮ 30ನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Kautilya, B Suryadeva, C Krishnadevaraya, D Harihara ಮತ್ತು ಬುಕ್ಕರಾಯ. ನಿಮ್ಮ ಸರಿಯಾದ ಉತ್ತರ ಡಿ ಹರಿಹರ ಮತ್ತು ಬುಕ್ಕರಾಯ. ನಿಮ್ಮ 31ನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಯಾವುದಾಗಿತ್ತು? ನಿಮ್ಮ ಆಪ್ಷನ್ಸ್ಗಳು: A Hampi, B Banavasi, C Bidar, D Gulbarga. ನಿಮ್ಮ ಸರಿಯಾದ ಉತ್ತರ ಎ ಹಂಪಿ. ನಿಮ್ಮ 32ನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ಶ್ರೇಷ್ಠ ದೊರೆ ಯಾರು? ನಿಮ್ಮ ಆಪ್ಷನ್ಸ್ಗಳು: A Harihara, B Bukkaraya, C Krishnadevaraya, D Tipu Sultan.
ನಿಮ್ಮ ಸರಿಯಾದ ಉತ್ತರ ಸಿ ಕೃಷ್ಣದೇವರಾಯ. ನಿಮ್ಮ 33ನೇ ಪ್ರಶ್ನೆ, ಬೀದರ್ನಲ್ಲಿರುವ ಮದರಸವನ್ನು ಕಟ್ಟಿಸಿದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Akbar, B Mohammad Gawan, C Firoz Shah, D Yusuf Adil Shah. ನಿಮ್ಮ ಸರಿಯಾದ ಉತ್ತರ ಬಿ ಮಹಮ್ಮದ್ ಗವಾನ್. ನಿಮ್ಮ 34ನೇ ಪ್ರಶ್ನೆ, ಶಂಕರಾಚಾರ್ಯರ ಜನ್ಮಸ್ಥಳ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Varanasi, B Lumbini, C Kanchipuram, D ಕೇರಳದ ಕಾಲಡಿ. ನಿಮ್ಮ ಸರಿಯಾದ ಉತ್ತರ ಡಿ ಕೇರಳದ ಕಾಲಡಿ. ನಿಮ್ಮ 35ನೇ ಪ್ರಶ್ನೆ, ಸಿಖ್ ಧರ್ಮದ ಸ್ಥಾಪಕರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Ramdev, B Sukhdev, C Guru Nanak, D Arjan Dev. ನಿಮ್ಮ ಸರಿಯಾದ ಉತ್ತರ ಸಿ ಗುರುನಾನಕ್. ನಿಮ್ಮ 36ನೇ ಪ್ರಶ್ನೆ, ಸಿಖ್ ಧರ್ಮದ ಪವಿತ್ರ ಗ್ರಂಥ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಬೈಬಲ್, ಬಿ ಭಗವದ್ಗೀತೆ, ಸಿ ತ್ರಿಪಿಟಕಗಳು, ಡಿ ಗುರು ಗ್ರಂಥ ಸಾಹೇಬ್. ನಿಮ್ಮ ಸರಿಯಾದ ಉತ್ತರ ಡಿ ಗುರು ಗ್ರಂಥ ಸಾಹೇಬ್. ನಿಮ್ಮ 37ನೇ ಪ್ರಶ್ನೆ, ಪ್ರಪಂಚದ ಅತಿ ದೊಡ್ಡ ಧರ್ಮ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಕ್ರೈಸ್ತ ಧರ್ಮ, ಬಿ ಇಸ್ಲಾಂ ಧರ್ಮ, ಸಿ ಹಿಂದೂ ಧರ್ಮ, ಡಿ ಬೌದ್ಧ ಧರ್ಮ. ನಿಮ್ಮ ಸರಿಯಾದ ಉತ್ತರ ಎ ಕ್ರೈಸ್ತ ಧರ್ಮ. ನಿಮ್ಮ 38ನೇ ಪ್ರಶ್ನೆ, ಕ್ರೈಸ್ತ ಧರ್ಮದ ಸ್ಥಾಪಕ ಯಾರು? ನಿಮ್ಮ ಆಪ್ಷನ್ಸ್ಗಳು: A Mahavir, B Yesu Krista, C Gautama Buddha, D Guru Nanak. ನಿಮ್ಮ ಸರಿಯಾದ ಉತ್ತರ ಬಿ ಯೇಸು ಕ್ರಿಸ್ತ. ನಿಮ್ಮ 39ನೇ ಪ್ರಶ್ನೆ, ಬ್ರಹ್ಮ ಸಮಾಜವನ್ನು ಸ್ಥಾಪಿಸಿದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Dadabhai Naoroji, B Rajaram Mohan Roy, C Swami Vivekananda, D Ishwarchandra Vidyasagar. ನಿಮ್ಮ ಸರಿಯಾದ ಉತ್ತರ ಬಿ ರಾಜಾರಾಮ್ ಮೋಹನ್ ರಾಯ್. ನಿಮ್ಮ 40ನೇ ಪ್ರಶ್ನೆ, ಆರ್ಯ ಸಮಾಜವನ್ನು ಸ್ಥಾಪಿಸಿದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Annie Besant, B Guru Nanak, C Gautama Buddha, D Dayananda Saraswati.
ನಿಮ್ಮ ಸರಿಯಾದ ಉತ್ತರ ಡಿ ದಯಾನಂದ ಸರಸ್ವತಿ. ನಿಮ್ಮ 41ನೇ ಪ್ರಶ್ನೆ, ಜಲಿಯನ್ವಾಲಾ ಬಾಗ್ ಹತ್ಯಾಕಾಂಡ ಯಾವ ವರ್ಷ ನಡೆಯಿತು? ನಿಮ್ಮ ಆಪ್ಷನ್ಸ್ಗಳು: ಎ 1917, ಬಿ 1918, ಸಿ 1919, ಡಿ 1921. ನಿಮ್ಮ ಸರಿಯಾದ ಉತ್ತರ ಸಿ 1919. ನಿಮ್ಮ 42ನೇ ಪ್ರಶ್ನೆ, ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸಿದರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Jyotiba Phule, B Gopalakrishna Gokhale, C Balagangadhara Tilak, D Subhash Chandra Bose. ನಿಮ್ಮ ಸರಿಯಾದ ಉತ್ತರ ಎ ಜ್ಯೋತಿಬಾ ಫುಲೆ. ನಿಮ್ಮ 43ನೇ ಪ್ರಶ್ನೆ, ಗಾಂಧೀಜಿಯವರು ಪ್ರಥಮವಾಗಿ ಸತ್ಯಾಗ್ರಹ ಆರಂಭಿಸಿದ ಸ್ಥಳ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Madurai, B Dandi, C Champaran, D Ahmedabad. ನಿಮ್ಮ ಸರಿಯಾದ ಉತ್ತರ ಸಿ ಚಂಪಾರಣ್ಯ. ನಿಮ್ಮ 44ನೇ ಪ್ರಶ್ನೆ, ಭಾರತದ ಅತಿ ಹಳೆಯ ವಿಶ್ವವಿದ್ಯಾಲಯ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Nalanda, B Takshashila, C Vikramshila, D ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಎ ನಳಂದ. ನಿಮ್ಮ 45ನೇ ಪ್ರಶ್ನೆ, ಮೆಗಾಸ್ತನೀಸ್ ಬರೆದ ಪುಸ್ತಕ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Indica, B Arthashastra, C Raghuvamsha, D Gatha Saptashati. ನಿಮ್ಮ ಸರಿಯಾದ ಉತ್ತರ ಎ ಇಂಡಿಕಾ. ನಿಮ್ಮ 46ನೇ ಪ್ರಶ್ನೆ, ಅರ್ಥಶಾಸ್ತ್ರ ಕೃತಿಯನ್ನು ಬರೆದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Banabhatta, B Kautilya, C Valmiki, D Kalidasa. ನಿಮ್ಮ ಸರಿಯಾದ ಉತ್ತರ ಬಿ ಕೌಟಿಲ್ಯ. ನಿಮ್ಮ 47ನೇ ಪ್ರಶ್ನೆ, ಬಾಣಭಟ್ಟನ ಪ್ರಸಿದ್ಧ ಕೃತಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Harshacharita, B Mrichchhakatika, C Shakuntala, D Ramacharitam. ನಿಮ್ಮ ಸರಿಯಾದ ಉತ್ತರ ಎ ಹರ್ಷಚರಿತ. ನಿಮ್ಮ 48ನೇ ಪ್ರಶ್ನೆ, ಇಸ್ಲಾಂ ಧರ್ಮದ ಸ್ಥಾಪಕ ಯಾರು? ನಿಮ್ಮ ಆಪ್ಷನ್ಸ್ಗಳು: ಎ ಯೇಸು ಕ್ರಿಸ್ತ, B Basavanna, C Gautama Buddha, D ಪ್ರವಾದಿ ಮುಹಮ್ಮದ್.
ನಿಮ್ಮ ಸರಿಯಾದ ಉತ್ತರ ಡಿ ಪ್ರವಾದಿ ಮುಹಮ್ಮದ್. ನಿಮ್ಮ 49ನೇ ಪ್ರಶ್ನೆ, ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Bible, B Bhagavad Gita, C Quran, D Guru Granth Sahib. ನಿಮ್ಮ ಸರಿಯಾದ ಉತ್ತರ ಸಿ ಕುರಾನ್. ನಿಮ್ಮ ಕೊನೆಯ ಪ್ರಶ್ನೆ, ಬೌದ್ಧ ಧರ್ಮವನ್ನು ಸ್ವೀಕರಿಸಿದ ಮೌರ್ಯ ಸಂತತಿಯ ದೊರೆ ಯಾರು? ನಿಮ್ಮ ಆಪ್ಷನ್ಸ್ಗಳು: A Kanishka, B Ashoka, C Bindusara, D Chandragupta Maurya. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ.